ಎಲ್ಲ ಭೀಮ ಬಂಧುಗಳಿಗೆ ಭಗವಾನ್ ಬುದ್ಧರ ಅಂಬೇಡ್ಕರ್ ಅವರ ನಮನವನ್ನು ತಿಳಿಸುತ್ತಾ, ಇಂದು doctor B R Ambedkar ಯುವಕರ ಸಂಘ ರಿಜಿಸ್ಟರ್ಡ್ ಸಿಂಧುವಳ್ಳಿ ಮತ್ತು doctor B R Ambedkar ಅಭಿಮಾನಿ ಹೋರಾಟ ಸಮಿತಿ ಮೈಸೂರು ಜಿಲ್ಲೆ ಮೈಸೂರು ಇವರ ವತಿಯಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೆ ಮೈಸೂರು ಜಿಲ್ಲೆ ಮತ್ತು ಅಂಬೇಡ್ಕರ್ ಯುವಕರ ಸಂಘ ಸಿಂಧುವಳ್ಳಿ ಇವರ ಇಬ್ಬರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ನಿಮ್ಮೆಲ್ಲರೂ ಕೂಡ ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲರ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ದಿನಾಂಕ ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಅವಮಾನ ಮಾಡಿದಂಥ ವ್ಯಕ್ತಿಗಳನ್ನ ಇನ್ನೂ ಕೂಡ ಸ್ಥಳೀಯ ಸಂಸ್ಥೆಯವರು ಬಂಧಿಸಿಲ್ಲದ ಕಾರಣ ಈ ಒಂದು ಪ್ರತಿಭಟನೆಯನ್ನ ಮೈಸೂರಿನ ಪ್ರತಿಷ್ಠಿತ ಸಿದ್ಧಾರ್ಥನಗರ ಬೌದ್ಧ ಭಗವಾನ್ ಬುದ್ಧರ ವೃತ್ತದಿಂದ ಡಿ ಸಿ ಆಫೀಸ್ ತನಕ ಕಾಲ್ನಡಿಗೆ ಜಾಥಾ ಇದೆ. ತಾವೆಲ್ಲರೂ ಕೂಡ ಬಂದಿರತಕ್ಕಂಥವರು ಶಾಂತಿಯುತವಾಗಿ ಕಾರ್ಯಕ್ರಮ ಮುಗಿಯೋ ತನಕನೂ ಕೂಡ ತಾವ್ಯಾರು ಕೂಡ ವೆಹಿಕಲ್ಗಳನ್ನ ಇಲ್ಲ ಅಂಬೇಡ್ಕರ್ ಬುದ್ಧರ ಪ್ರತಿಮೆ ಪಕ್ಕದಲ್ಲಿ ಲೈನಾಗಿ ಸಾಲಾಗಿ ಹಾಕ್ಬೇಕು. ನಾವೆಲ್ಲರೂ ಕೂಡ ನಡ್ಕೊಂಡು ಡಿ ಸಿ ಆಫೀಸ್ ಹತ್ರ ಹೋಗಿ ಇವತ್ತು ಅವ್ರಿಗೆ ಡಿ ಸಿ ಆಫೀಸಲ್ಲಿ ಯಾರಿದ್ದಾರೆ ಅವ್ರಿಗೆ ಮನವಿಯನ್ನು ಕೊಟ್ಟು ಏಳು ವಿಚಾರವನ್ನು ನಾವೀಗ ಮನವಿಯನ್ನು ನಾವು ಇಟ್ಕೊಂಡಿದ್ದೀವಿ. ನಾವು ಆ ವಿಚಾರವಾಗಿ ಅಲ್ಲಿ ಮಾತನಾಡ್ತೀವಿ. ಇಲ್ಲಿಂದ ಬರೀ ಕೇವಲ ಐನೂರು ಮೀಟರ್ ಮಾತ್ರ ಆಗ್ತಕ್ಕಂಥ ದೂರ ಏನಿಲ್ಲ, ಬರೀ ಐನೂರು ಮೀಟರ್ ಮಾತ್ರ. ಮಹಿಳೆಯರು ಮುಂದೆ ಇರಬೇಕು, ಮೂರ್ ಮೂರು ಜನ, ನಾವು ಪುರುಷರೆಲ್ಲ ಹಿಂದೆ ಮೂರ್ ಮೂರು ಜನ ಸಾಲಾಗಿ ನಿಧಾನಕ್ಕೆ ಸ್ಲೋಗನ್ ಹಾಕೊಂಡು ನಾವು ಹೋಗ್ತಾ ಇರ್ತೀವಿ. ಆ ಸ್ಲೋಗನ್ಗೆ ಧ್ವನಿಗೂಡಿಸ್ಕೊಂಡು ತಾವೆಲ್ಲರೂ ಕೂಡ ನಿಧಾನಕ್ಕೆ ಬರ್ಬೇಕು. ಯಾಕೆಂದ್ರೆ ಇದೆಲ್ಲ ನಮ್ಮ ಭಾವನಾತ್ಮಕವಾದಂಥ ಸಂಬಂಧ ಇದೆ. ನಾವು ತೆಗೆದುಕೊಂಡಿರ್ತಕ್ಕಂಥ ಏಳು ವಿಷಯವೂ ಕೂಡ ಇವತ್ತು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಬಹಳ ಅಘೋರವಾದಂಥ ನಮ್ಮೆಲ್ಲರಿಗೂ ಕೂಡ ಮಾನಸಿಕವಾಗಿ ನೋವಾಗಿರ್ತಕ್ಕಂಥ ವಿಚಾರಗಳು ಇದು ಈ ದೇಶದಲ್ಲಿ ನಿರಂತರವಾಗಿ ನಡೀತಾ ಇದೆ. ಇದನ್ನು ಎಲ್ಲಿ ತನಕ ಇದನ್ನ ದಮನ ಮಾಡೋಕ್ಕಿಲ್ವೋ ನಾವು ಅಲ್ಲಿ ತನಕನೂ ಕೂಡ ಈ ನೋವನ್ನು ನಾವು ಅನುಭವಿಸ್ಬೇಕು. ನಾವು ಇನ್ನೂ ದಿನಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಮ್ಮ ಅಕ್ಕಪಕ್ಕ ಇರತಕ್ಕಂಥ ಗ್ರಾಮೀಣ ಭಾಗಗಳಿರ್ಬೋದು ಮತ್ತು ನಗರ ಪ್ರದೇಶ ಇರ್ಬೋದು, ಈಗೆಲ್ಲವೂ ಕೂಡ ಯಶಸ್ವಿ ಕಾರ್ಯಕ್ರಮಗಳು ಆಗ್ತಾ ಇದೆ. ಆದರೆ ನ್ಯಾಯವನ್ನು ತೆಗೆದುಕೊಳ್ಳೋದ್ರಲ್ಲಿ ನಾವೆಲ್ಲರೂ ಕೂಡ ಒಂದಷ್ಟು ತಡವಾಗ್ತಾ ಇದೆ.
ಅದಕ್ಕೆ ನಾವು ಅಂಬೇಡ್ಕರ್ ವಿಚಾರವಾಗಿ ನಾವು ಒಂದು ಡೆಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಚಳಿಗಾಲ ಮುಗಿಲಿ ಅಂತ ಕಾಯ್ತಾ ಇದ್ವಿ. ಈಗ ನಾನು ಈ ತಿಂಗಳು ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ಅಲ್ಲಿಗೂ ಕೂಡ ಈ ತರದ ಕಾರ್ಯಕ್ರಮವನ್ನು ನಂಬ್ಕೋಬೇಕು ಅಂತಕ್ಕಂಥದ್ದು ಇದ್ದೀವಿ. ಅದರಲ್ಲಿ ಒಂದಷ್ಟು ಜನ ಎಲ್ಲರೂ ಕೂಡ ಭಾಗಿಯಾಗಿಲ್ಲ, ಊರಿನಿಂದ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಚಿಂತನೆಯಲ್ಲೂ ಕೂಡ ಇದ್ದೀನಿ. ಅದನ್ನು ಕೂಡ ಕಾರ್ಯಕ್ರಮ ಆಗ್ತದೆ. ನಮ್ಮ ಹೋರಾಟ ನಿರಂತರವೇ, ಆದ್ರೆ ಸಂಘಟನೆ ಅಂತಕ್ಕಂಥದ್ದು ಬಹಳ ಜಾಗೃತಿಯಿಂದ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾರೂ ಕೂಡ ಯಾರು ವೈಯಕ್ತಿಕವಾಗಿ ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋದು ಬೇಕಾಗಿಲ್ಲ. ನಮ್ಗೆ ಇಲ್ಲಿ ಒಂದೇ ಕಾರಣದ ಏನು, ಏಕಮುಖ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಮುಖಕ್ಕೆ ನಾವು ಬೆಲೆ ಕೊಡಬೇಕು ಹೊರತು ಪುರುಷೋತ್ತಮನ್ಗೋ, ಸುರೇಶನ್ಗೋ, ಮಹೇಶನ್ಗೋ, ಇವ್ರಿಗೋ ಅವ್ರಿಗೋ ನೋ, ಇದು ಯಾವುದೂ ಅಲ್ಲ. ನಾವು ನಿಂತಿರೋದೇ ಅಂಬೇಡ್ಕರ್ ಅಂತ, ಈ ದೇಶ ನಿಂತಿರೋದೇ ಅಂಬೇಡ್ಕರ್ ಅಂತ. ಅಂಥವ್ರಿಗೆ ಇದು ಪ್ರತಿ ಸಾರಿ ಕೂಡ ಈ ತರ ಅಪಮಾನಗಳನ್ನ ನಾವು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಯಾರು ತಪ್ಪಿಸ್ಲಿದ್ದಾರೆ, ಯಾರೇ ಆಗಿರ್ಲಿ, ನನ್ನ ಸಮುದಾಯದವನೇ ಆಗಿರ್ಲಿ, ಅವನಿಗೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ನಾನು ಅಲ್ಲಿಂದ ಇಲ್ಲಿ ತನಕ ನಾನು ಹದಿನೈದು ದಿನದಿಂದ ಕೂಡ ನಿರಂತರವಾಗಿ ಮಾಧ್ಯಮದ ಮೂಲಕ ಎಲ್ಲಾ ಹೋರಾಟಗಾರರ ಮೂಲಕ ಸಂಪರ್ಕದಲ್ಲಿ ನಾವು ಈ ಈ ಒಂದು ಚಳವಳಿಯನ್ನು ಹುಟ್ಟಾಕ್ಬೇಕು ಅಂತಕ್ಕಂಥದ್ದು ನಿರಂತರವಾಗಿರ್ತದೆ. ಅದಕ್ಕೆ ನಾವು ಸಂಘಟಿತವಾಗಿ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಾವು ನಮ್ಗೆ ಪೊಲೀಸ್ನವರು ನಮ್ಗೆ ಸೆಕ್ಯೂರಿಟಿಯನ್ನು ಕೊಡೋಕೆ ಬಂದಿದ್ದಾರೆ. ಅವ್ರು ಯಾವ ಮಾರ್ಗದರ್ಶನದಲ್ಲಿ ನಮ್ಗೆ ಗೈಡ್ ಮಾಡ್ತಾರೆ ಪೊಲೀಸ್ನವರು, ಆ ಮಾರ್ಗದರ್ಶನದಲ್ಲಿ ಹೋಗೋಣ. ಅಲ್ಲಿ ಟೆಂಟ್ ಇದೆ, ಆ ಟೆಂಟ್ ಅಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತನಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟು ನಂತರದಲ್ಲಿ ಯಾರು ಜಿಲ್ಲಾಧಿಕಾರಿ ನಿನ್ನೆ ಆ ಕುಂಭಮೇಳಕ್ಕೆ ಡಿ ಸಿ ಅವರು ಹೋಗಿದಾರಂತೆ, ಮತ್ತೆ ಉದಯಗಿರಿಲೂ ಕೂಡ ಒಂದು ದೊಡ್ಡ ಗಲಾಟೆ ಆಗಿದೆ, ಅಲ್ಲೂ ಕೂಡ ಪೊಲೀಸರು ಪಾಪ ಅಲ್ಲಿ ಇದ್ದಾರೆ. ನಾವ್ ಯಾರನ್ನೂ ಕೂಡ ಬ್ಲೇಮ್ ಮಾಡೋದು ಬೇಡ. ನಮ್ಮ ಏನು ನಮ್ಮ ಹೋರಾಟ ಇದೆ, ಆ ಹೋರಾಟಕ್ಕೆ ಜಯ ಸಿಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಮೇಲ್ಗಡೆ ಎತ್ತಿ ಭಗವಾನ್ ಬುದ್ಧರಿಗೆ ಪುಷ್ಪಾರ್ಚನೆ ಮಾಡಿ ಪ್ರೇಯರ್ ಮಾಡಿ ಬರ್ತೀವಿ. ನೀವೆಲ್ಲರೂ ಕೂಡ ಮೂರ್ ಮೂರ್ ಜನ ಸಾಲಾಗಿರ್ಬೇಕು. ಮಹಿಳೆಯರೆಲ್ಲರೂ ಕೂಡ ಮುಂದೆ ಇರ್ಬೇಕು, ಕಡ್ಡಾಯವಾಗಿ ಮೂರ್ ಮೂರ್ ಜನನೇ, ಅದು ಶಿಸ್ತು. ಅದು ಮೂರ್ ಮೂರ್ ಜನ, ಯಾರು ಹಿಂದೆ ಮುಂದೆ ಅನ್ಕೋಬೇಡಿ. ನಾವ್ ಯಾರು ಕೂಡ ಪ್ರಚಾರಕ್ಕೋಸ್ಕರ ಬಂದಿರತಕ್ಕಂಥವ್ರಲ್ಲ, ನಮ್ಮ ಹೋರಾಟಕ್ಕೆ ಬಂದಿದ್ದೀವಿ ಹೊರತು ಪ್ರಚಾರಕ್ಕೆ ಯಾರು ಕೂಡ ಬಂದಿಲ್ಲ. ದಯಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋ ತನಕ ಒಂದು ಗಂಟೆ ಟೈಮು ಅಥವಾ ಒಂದು ಕಾಲು ಗಂಟೆ ಒಳಗೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಾವೆಲ್ಲ ಶಾಂತಿ ರೀತಿಯಿಂದ ಬಂದು ಮತ್ತೆ ಉಪಹಾರವನ್ನು ಕೂಡ ಸೇವನೆ ಮಾಡಿ ಹೋಗ್ಬೇಕು ಅಂತ ಸಮಿತಿ ಏನು ಸಿಂಧುವಳ್ಳಿ ಅಂಬೇಡ್ಕರ್ ಶಿವಶಂಕರ ಸಂಘ ಮತ್ತು ಅಂಬೇಡ್ಕರ್ ಅಭಿಮಾನಿ ಹೋರಾಟ ಸಮಿತಿ ಇವೆರಡು ಕೂಡ ಈ ಸಂಯುಕ್ತ ಆಶ್ರಯದಲ್ಲಿ ಬಹಳ ಆ ಭಾಗದ ಜೈಪುರದ ಗ್ರಾಮದ ಬಹಳಷ್ಟು ಮುಖಂಡರುಗಳು ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಕೂಡ ಬರ್ತಕ್ಕಂಥ ಹೋರಾಟಗಾರರು ಕೂಡ ಇದ್ದಾರೆ. ನಾವು ನಿಧಾನಕ್ಕೆ ಪ್ರೇಯರ್ ಮಾಡಿ ನಿಧಾನಕ್ಕೆ ಹೋಗೋಣ. ಮತ್ತೆ ಬಿಸಿಲು, ಮಳೆ, ಬಸ್ಸು ಬಸ್ಸು ಅನ್ನೋದು ಬೇಕಾಗಿಲ್ಲ. ನಾವೆಲ್ಲರೂ ಕೂಡ ಒಂದು ಗಂಟೆ ಟೈಮ್ ನಾವು ಈ ಒಂದು ಶ್ರಮ ವಹಿಸಲೇಬೇಕು ಅಂತಕ್ಕಂಥದ್ದು ಈ ವೇದಿಕೆ ಮನವಿ. ನಾನೀಗ ಪ್ರೇಯರ್ ಮಾಡಿ ಬರ್ತೀವಿ, ನೀವೆಲ್ಲರೂ ಕೂಡ ಸುತ್ತ ನಿಂತ್ಕೊಳ್ಳಿ ದಯಮಾಡಿ.